ಸ್ನೇಹಿತರೆ ಎಲ್ಲರೂ ನಮಸ್ಕಾರ. ದಯವಿಟ್ಟು ಒಂದು ಅದ್ಭುತವಾದ ವಿಚಾರ, ಕರ್ನಾಟಕದಲ್ಲಿ ವಿಧಾನಸಭಾ ಅಧಿವೇಶನ ನಡೀತಾ ಇದೆ. ಯಾವ ರೀತಿ ನಡೆಸ್ತಾ ಇದ್ದಾರೆ ದಯವಿಟ್ಟು ಹೇಳ್ಕೊಡ್ತೀನಿ, ದಯವಿಟ್ಟು ಪೂರ್ತಿ ಕೇಳಿದ್ದೆ, ಸುಮ್ಮನೆ ಅರ್ಧಂಬರ್ಧ ನೋಡಿ ಸುಮ್ಮನೆ ಆಗಬೇಡಿ. ದಯವಿಟ್ಟು ನಿಮ್ಮ ಮನಸ್ಸಿಗೆ ತಿಳಿಸಿ. ಯಾಕಂದರೆ ನಮ್ಮ ಏನು ಭಾರತ ದೇಶ ಸಂವಿಧಾನ ಅದ್ಭುತವಾದ ಒಂದು ಬರೆದು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಸಂವಿಧಾನ ಯಾವ ರೀತಿ ದುರುಪಯೋಗ ಪಡಿಸ್ಕೊಂತಿದ್ದಾರೆ, ಯಾವ ರೀತಿನ ಇವರು ಉಪಯೋಗಿಸ್ಕೊತ ಇದ್ದಾರೆ ನಾವು ನೋಡಿದ್ದೀವಿ. ಇಷ್ಟು ವರ್ಷ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಸುಮಾರು ಎಂಬತ್ತು ವರ್ಷ ಹತ್ರ ಆಗ್ತಾ ಬರ್ತಾ ಇದೆ. ಇನ್ನೂ ಕೂಡ ನಾವು ನಮಗೇನೂ ಇಲ್ಲ, ಇನ್ನೂ ಏನು ನಾವು ಮೀನು ಬೇಡ್ತಾನೆ ಇದ್ದೀವಿ ಅಂಥ ಪರಿಸ್ಥಿತಿನ ಈ ಕಿತ್ತೋಗಿರೋ ರಾಜಕಾರಣಿಗಳು ನಮ್ಮ ದೇಶಕ್ಕೆ ತಂದಿಟ್ಟಿದ್ದಾರೆ. ಆದರೆ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಅಧಿವೇಶನ ನಡೀತಾ ಇದೆ, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಕಿತ್ತಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಒಂಥರ ಇವ್ರು ಇಷ್ಟ ಬಂದಂಗೆ ಇವ್ರು ಇಷ್ಟ ಬಂದಂಗೆ ಅದು ಒಂಥರ ಕುಸ್ತಿ ಕುಸ್ತಿ ಮನೆ ಅನ್ಕೊಂಬಿಟ್ಟಿದ್ದಾರೆ ವಿಧಾನಸಭಾ ಅಧಿವೇಶನನ. ಕುಸ್ತಿ ಕುಸ್ತಿ ಮನೆ ಅನ್ಕೊಂಬಿಟ್ಟಿದ್ದಾರೆ ಇವರೆಲ್ಲ ಅಯೋಗ್ಯರು ಇವರೆಲ್ಲ. ನಿಜವಾಗ್ಲೂ ಜನಗಳು ನೀವೆಲ್ಲ ಗೆಲ್ಲಿಸಿ ಕಳಿಸಿದ್ರಲ್ಲ ಮೂರ್ಖರು, ನಾವು ಮೂರ್ಖರು ಜನಗಳು. ಯಾಕೆ ಗೊತ್ತಾ? ನಾವು ಅವರಿಗೆ ಓಟ್ ಹಾಕಿರೋದು ಪುಗ್ಸಟ್ಟೆ ಅಲ್ಲ, ದುಡ್ಡಿಸ್ಕೊಂಡು ಅವರು ಕೊಡುವ ಎಂಜಲ ಕಾಚಿಸ್ಕೊಂಡು ಓಟ್ ಹಾಕಿರೋದಕ್ಕೆ ಇವತ್ತು ವಿಧಾನಸೌಧನ ಕುಸ್ತಿ ಮನೆ ಮಾಡ್ಕೊಂಡು ಇವತ್ತು ಕಿತ್ತಾಡ್ತಾ ಇದ್ದಾರೆ. ಇವರು ಯಾರು ಕೂಡ ಒಬ್ಬರು ರಾಜ್ಯದ ಬಗ್ಗೆ, ಬಡವ್ರ ಬಗ್ಗೆ ಯಾರು ಕೂಡ ಮಾತಾಡ್ತಾ ಇಲ್ಲ, ನಮ್ಮ ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇಲ್ಲ. ಬರೀ ಹೆಸರು ಮಾತ್ರ ಅಂಬೇಡ್ಕರ್ ಹೆಸರು ತಗೊಂತ ಇದ್ದಾರೆ ಹೊರತು, ಆದರೆ ಅವರ ತತ್ವಗಳನ್ನು, ಅವರ ವಿಚಾರಗಳನ್ನು, ಅವರ ನುಡಿಗಳನ್ನು ಯಾರೂ ಉಪಯೋಗಿಸ್ಕೊಂತ ಇಲ್ಲ, ಯಾರೂ ಫಾಲೋ ಮಾಡ್ತಾ ಇಲ್ಲ. ಬರೀ ಹೆಸರು ಮಾತ್ರ ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್. ಅವರ ತತ್ವಗಳನ್ನು, ಅವರ ತತ್ವ ಸಿದ್ಧಾಂತಗಳನ್ನು, ಅವರ ವಿಚಾರಗಳನ್ನು ಯಾವೊಬ್ಬ ರಾಜಕಾರಣಿ ಇವತ್ತು ಏನಿಲ್ಲ, ಎದೆ ಬಗ್ಗೆ ತೆಗೆದ್ರೆ ಬರೀ ದುಡ್ಡು, ಬರೀ ದ್ವೇಷ ತುಂಬ್ಕೊಂಡಿದ್ದಾರೆ. ನಮ್ಮ ದೇಶಕ್ಕೆ ಯಾರು ಬಂದು ಇಲ್ಲಿ ನಮ್ಮನ್ನೆಲ್ಲ ಅಣುಬೊಂಬಾಕಿ ಸಾಯಿಸೋದ ಅವಶ್ಯಕತೆನೇ ಇಲ್ಲ, ಯಾರು ಸಾಯಿಸೋದ ಅವಶ್ಯಕತೆನೇ ಇಲ್ಲ. ಅಣುಬೊಂಬಾಕಿ ಬೇರೆ ದೇಶದವ್ರು ಬಂದು ಈ ಮಾತೆತ್ತಿರು ಹೇಳ್ತಾರಲ್ಲ, ಪಾಕಿಸ್ತಾನದವರು ಪಾಕಿಸ್ತಾನದವರು, ಅವ್ರು ಬಂದು ನಮ್ಮನ್ನು ಸಾಯಿಸಂಗಿಲ್ಲ. ಇಲ್ಲಿ ನಾವು ನಾವೇ ಒಡೆದು ಒಡೆದಾಡ್ಕೊಂಡು, ನಾವು ನಾವೇ ಕಚ್ಚಾಡ್ಕೊಂಡು ಸಾಯ್ತೀವಿ ಹೊರತು ನಮ್ಮ ದೇಶಕ್ಕೆ ಯಾವುದೋ ಬಾಂಬು, ಅಣುಬಾಂಬು ಯಾವ್ಯಾವ ಹೇಳ್ತಾರಲ್ಲ ಪುಟ್ಕೋಸಿ ಬಾಂಬುಗಳು, ಅವು ಹಾಕಂಗೆ ಇಲ್ಲ. ಇನ್ನು ಸ್ವಲ್ಪ ದಿನ ಹೋದರೆ ನಾವು ನಾವೇ ಹೊಡೆದಾಡ್ಕೊಂಡು ಸಾಯಂಗೆ ಈ ಕಿತ್ತೋಗಿರೋ ರಾಜಕಾರಣಿಗಳು ಮಾಡ್ತಾಯಿದ್ದಾರೆ. ಅಯೋಗ್ಯರು, ಕಿತ್ತೋಗಿರೋ ರಾಜಕಾರಣಿಗಳು, ಈ ಅಯೋಗ್ಯರು ಇವ್ರಿಷ್ಟ ಬಂದಂಗೆ ಅಧಿವೇಶನ ನಡೆಸ್ಕೊಳ್ಳೋದು, ಇವ್ರಿಷ್ಟ ಬಂದಂಗೆ ಕೂಗಾಡೋದು, ಇವ್ರಿಷ್ಟ ಬಂದಂಗೆ ಕಿರ್ಚಾಡೋದು, ಅವರಿದ್ದಾಗ ಹಿಂಗೆ ಇವರಿದ್ದಾಗ ಹಂಗೆ, ಅವ್ರದೇ ಒಂಥರ ಅಧಿಕಾರ, ಇವ್ರದೇ ಒಂಥರ ಅಧಿಕಾರ. ಇವತ್ತು ನೋಡಿ ಯಾವ ರೀತಿ ಪೇಪರಲ್ಲಿ ಎಸಿತಾರೆ, ಅವ್ರ ಮೇಲೆ ಇವ್ರು ಎಸಿತಾರೆ, ಅವರಷ್ಟ ಬಂದಂಗೆ ಬಿಲ್ ಪಾಸ್ ಮಾಡ್ಕೊಂತಾರೆ. ಯಾರಿಗೂ ಒಪ್ಪಿಗೆ ಇಲ್ಲ, ಯಾರು ಒಪ್ಪಿಗೆ ಅಂತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಸರ್ಕಾರ ನಾವು ಬಿಲ್ ಪಾಸ್ ಮಾಡ್ಕೊಂತೀವಂತ ಅವರು.
ಇವ್ರೇನು ಇವರು ಹೇಳ್ತಾರೆ, ಸಭಾಧ್ಯಕ್ಷರಿಗೆ ಅವಮಾನ ಮಾಡಿಬಿಟ್ರು, ಆ ಪೀಠಕ್ಕೆ ಅವಮಾನ ಮಾಡಿಬಿಟ್ರು ಅಂತಂದೇಳಿ ಕಾಂಗ್ರೆಸ್ನೆಲ್ಲ ಲಬಲಬಲಬ ಅಂತ ವೈಕಂತವೆ. ಆ ಇವರು ಇವರು ವಿರೋಧ ಪಕ್ಷದಾಗಿದ್ದಾಗೆ ಅದೇ ಸಭಾಧ್ಯಕ್ಷರನ್ನ ಎತ್ಕೊಂಡು ಹೋಗಿ ಎಳ್ದಾಡಿ ಕುಣಿದಾಡಿದ್ರು, ಎಳ್ದಾಡಿ ಕುಣಿದಾಡಿದ್ರು. ಯಾರೂ ಸಾಚಗಳಲ್ಲ, ದಯವಿಟ್ಟು ಇವರು ಅಲ್ಲ. ಒಳಗಡೆ ಚೆನ್ನಾಗಿರ್ತಾರೆ, ಒಳಗಡೆ ತುಂಬ ಅದ್ಭುತವಾಗಿರ್ತಾರೆ. ಇಲ್ಲಿ ಕಿತ್ತಾಡೋದು ಮಾತ್ರ ಅವರವರ ಅಭಿಮಾನಿಗಳು, ಅವರವರ ಕಾರ್ಯಕರ್ತರು ಇಷ್ಟೇ. ನಮ್ಮನ್ನು ಹೊಡೆದಾಡಿ ಸಹಾಯ ಮಾಡ್ತಾರೆ ಹೊರತು ಯಾವತ್ತೂ ಅವರು, ಅವ್ರ ಮಕ್ಕಳು, ಅವ್ರ ಅಣ್ಣ ತಮ್ಮದಿರು ಯಾರೂ ಹೊಡೆದಾಡಲ್ಲ, ಆರಾಮಾಗಿರ್ತಾರೆ. ಇದಕ್ಕೋಸ್ಕರ ಇವತ್ತೇನಾದ್ರೂ ಇಂಥ ಸಮಯದಲ್ಲಿ, ಇಂಥ ಸಿಚುವೇಶನಲ್ಲಿ ನಮ್ಮ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಿದ್ರೆ ನಿಜವಾಗ್ಲೂ ಇವ್ರನ್ನೆಲ್ಲ ಏನು ಮಾಡ್ತಿದ್ರೋ ಗೊತ್ತಿಲ್ಲ. ಆ ಪುಣ್ಯಾತ್ಮ ಪಾಪ ಆದಷ್ಟು ಬೇಗ ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾರೆ ಅವರು. ಆ ಪುಣ್ಯಾತ್ಮ ಇವತ್ತಿಲ್ಲ, ಇವನ್ನೆಲ್ಲ ನೋಡಬಾರ್ದಂತಾನೆ ಪಾಪ ದೇವರು ಬೇಗ ಕರ್ಕೊಂಬಿಟ್ಟಾನ ಅವ್ರನ್ನೆಲ್ಲ. ಹಾಂ, ಇವರು ಇಂಥ ಕಿತ್ತೋಗಿರೋ ರಾಜಕಾರಣಗಳು ಈ ಥರ ಅಧಿವೇಶನ ಮಾಡ್ಕೊಂಡು ನಮ್ಮ ಸಾರ್ವಜನಿಕರ ಕಟ್ಟಿರ್ತಕ್ಕಂಥ ತೆರಿಗೆ ಹಣನ ಇವತ್ತು ಹಾಳು ಮಾಡ್ಕೊಂಡು ಈ ಥರ ಮಾಡ್ತೀರಾ ನೀವೆಲ್ಲ. ಶಾಸಕರ ಅಭಿಮಾನಿಗಳು ಏನೇನು ಮಾತಾಡ್ಕೊಂತೀರೋ, ಎಷ್ಟೆಷ್ಟು ಸಮರ್ಥನೆ ಮಾಡ್ಕೊಂತೀರೋ ಗೊತ್ತಿಲ್ಲ, ಆದರೆ ಮಾಡ್ಕೊಳ್ಳಿ. ನಾವು ವಿರೋಧ ಮಾಡ್ತಾನೆ ಇರಬೇಕು, ನಾವು ಪ್ರಶ್ನೆ ಮಾಡ್ತಾನೆ ಇರಬೇಕು. ಆದರೆ ಅವರು ಅವರ ದುಡ್ಡಲ್ಲಿ ಸೋಕಿ ಮಾಡ್ತಾಯಿಲ್ಲ, ಅವರ ದುಡ್ಡನ್ನ ವೇಸ್ಟ್ ಮಾಡ್ತಾಯಿಲ್ಲ, ಅವರ ದುಡ್ಡಲ್ಲಿ ಮಜಾ ಮಾಡ್ತಾಯಿಲ್ಲ, ಅವರ ದುಡ್ಡನ್ನು ವೇಸ್ಟ್ ಮಾಡ್ತಾಯಿಲ್ಲ. ವೇಸ್ಟ್ ಮಾಡ್ತಾ ಇರೋದು, ಹಾಳು ಮಾಡ್ತಾ ಇರೋದು ನಮ್ಮ ದುಡ್ಡು, ನಾವು ಕಟ್ಟಿರ್ತಕ್ಕಂಥ ದುಡ್ಡು, ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣನ ಇವತ್ತು ಈ ರೀತಿ ಪೋಲ್ ಮಾಡ್ತಾ ಇದ್ದಾರೆ. ಇದನ್ನು ಕೇಳುವವರು ಯಾರೂ ಇಲ್ಲ. ಎಲ್ಲ ಸತ್ತ ಪ್ರಜೆಗಳು ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಸತ್ತ ಪ್ರಜೆಗಳು ತುಂಬಿ ತುಳುಕ್ತಾ ಇದ್ದಾವೆ. ನನಗೆ ಹಾಕಬೇಕು, ನನಗೆ ಹಾಕಬೇಕು, ನನಗೆ ಹಾಕಬೇಕು. ಯಾಕೆ ನಿಮ್ಮ ಮಕ್ಕಳನ್ನ ಶಾಲೆ ಕಳಿಸ್ತೀರಿ? ಯಾಕೆ ನಿಮ್ಮ ಮಕ್ಕಳನ್ನ ಓದಿಸ್ತೀರಿ? ಲಕ್ಷ ಲಕ್ಷ ಫೀಸ್ ಕಟ್ಟಿ ಬಿಡಿಸ್ಬಿಡಿ, ನಿಮಗೆ ಹಾಕಬೇಕು, ನೀವ್ಯಾಕೆ ಓದಿಸ್ತೀರಾ? ಬಿಡಿಸ್ಬಿಡಿ, ಬೇಡ. ದಯವಿಟ್ಟು ನಾವೆಲ್ಲ ನಮ್ಮ ದೇಶದ ಪ್ರಜೆಗಳು, ನಮ್ಮ ರಾಜ್ಯದ ಪ್ರಜೆಗಳು ಸತ್ತು ಪ್ರಜೆಗಳಾಗಬಾರ್ದು. ಮನುಷ್ಯರಾಗಿ ಹುಟ್ಟಿದ್ದೀರಾ, ಮನುಷ್ಯರಾಗಿ ಬದುಕಿ ಸತ್ತು ಪ್ರಜೆಗಳಾಗಿ ಬದುಕಬೇಡಿ. ಪ್ರಾಣಿಗಿಂತ ಕಡೆಯಾಗಿ ಬದುಕಬೇಡಿ. ಪ್ರಾಣಿಗಿಂತ ಪ್ರಾಣಿಗಳು ಎಷ್ಟು ಅದ್ಭುತವಾಗಿ ಕಾಡಲ್ಲಿ ಬದುಕ್ತಾ ಇದ್ದಾವೆ. ಇವತ್ತು ಅವಕ್ಕೂ ಜಾಗ ಇಲ್ಲ. ಇವತ್ತು ಊರುಗಳಿಗೆಲ್ಲ ಬರ್ತಾ ಇದ್ದಾವೆ ಎಲ್ಲಿ ಬೇಕಲ್ಲಿ ಚಿರತೆಗಳು, ಆನೆಗಳು ಎಲ್ಲಿ. ಯಾಕಂದರೆ ಕಾಡೆಲ್ಲ ಇವರೇ ಧ್ವಂಸ ಮಾಡ್ತಾ ಇದಾರಲ್ಲ ರಾಜಕಾರಣಿಗಳು. ಅವರು ಅವರೊಂದು ಐವತ್ತು ಎಕರೆ ಒಪ್ ಒತ್ತುವರಿ ಮಾಡೋದು, ಇವರೊಂದು ಹತ್ತು ಎಕರೆ ಒತ್ತುವರಿ ಮಾಡೋದು, ಇವರೊಂದು ಇಪ್ಪತ್ತು ಎಕರೆ ಇವರು ಎಲ್ಲ ಸ್ಕೂಲು ಕಾಲೇಜು ರೆಸಾರ್ಟ್ ಎಲ್ಲ ಇವರುವೇ ಇರೋದು. ಏನು ನಮ್ಮವಿದಾವ ಕಾಡುಗಳಲ್ಲೆಲ್ಲ ಇವರೂ ಇರೋದು ಎಲ್ಲ. ಏನು ರಾಜಕಾರಣಿಗಳು ಏನು ಯಾರು ಸತ್ಯ ಹರಿಶ್ಚಂದ್ರ ತುಂಡುಗಳು ಇಲ್ಲ ಇಲ್ಲಿ. ಯಾರು ಇವತ್ತು ಕಷ್ಟ ಬಿದ್ದು ದುಡ್ಡು ಸಂಪಾದನೆ ಮಾಡಿರೋ ತೋರಿಸಿ ನೋಡೋಣ. ಯಾರು ಇವತ್ತು ಈ ಅಡಿಕೆ ಗಿಡದ ಮೇಲೆ ನಿಂತ್ಕೊಂಡು ಹೇಳ್ತಾ, ಅಡಿಕೆ ಕೆಳಗಡೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಯಾರು ಅಡಿಕೆ ಸಂಪಾದನೆ ಮಾಡಿ ಅಡಿಕೆ ಮಾರಿ ಇವತ್ತು ಶ್ರೀಮಂತರಾಗಿದ್ದಾರೆ ಈ ರಾಜಕಾರಣಿಗಳಲ್ಲಿ ತೋರಿಸ್ರಪ್ಪ ನೋಡೋಣ. ಎಲ್ಲರೂ ಜಮೀನುಗಳವೆ, ಎಲ್ಲರೂ ತೋಟಗಳವೆ, ಎಲ್ಲರೂ ಫಾರ್ಮ್ ಹೌಸ್ಗಳವೆ. ಅವರು ರಾಜಕಾರಣಿಗಳು ಬೆಳೆದ್ರೆ ಫಾರ್ಮ್ ಹೌಸ್ ಅಂತಾರೆ, ನಾವು ಬೆಳೆದ್ರೆ ನಮ್ಮ ತೋಟ ಇದು.
ಇದೇ ರಾಜಕಾರಣಿಗೂ ಜಾಗ ಆಗಿದ್ದರೆ ಇದು ಫಾರ್ಮ್ ಹೌಸ್, ಅಲ್ಲಿ ಹೊರಗಡೆ ದೊಡ್ಡದಾಗಿ ಬೋಸ್ ಬೋರ್ಡ್ ಹಾಕಿರೋರು. ಇದನ್ನು ನಾವು ರೈತರು ಮಾಡಿದರೆ ಏ ತೋಟ ಇದು, ಅವನ ತೋಟ, ಇವನ ತೋಟ, ಅವನ ಹೊಲ, ಇಷ್ಟೇ. ರಾಜಕಾರಣಿಗಳು ಬೆಳೆದ್ರೆ ಫಾರ್ಮ್ ಹೌಸ್, ರಾಜಕಾರಣಿಗಳು ಮಾಡಿದರೆ, ಸಿನಿಮಾದವ್ರು ಮಾಡಿದರೆ ಫಾರ್ಮ್ ಹೌಸ್, ನಾವು ಮಾಡಿದ್ರೆ ಏನಿಲ್ಲ, ರೈತರು ಅಷ್ಟೇ. ಏ ಅವ್ನ ತೋಟ ಇತ್ತೋ ಅವಾಗನ ಹಾಂ ನಡ್ರಿ. ಈ ಥರ ನಮ್ಮ ಸಂವಿಧಾನನ ಹಾಳು ಮಾಡ್ಕೊಂಡು, ಸಂವಿಧಾನನ ದುರುಪಯೋಗ ಪಡಿಸ್ಕೊಂಡು, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅವ್ರ ಹೆಸ್ರು ಹೇಳೋಕ್ಕೆ ಇವ್ರ ಬಾಯಲ್ಲಿ ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ. ಆದರೆ ಅವ್ರ ಹೆಸರು ಅವ್ರಿಗೆ ತಕ್ಕನಂಗೆ ಯಾರು ನಡ್ಕೊತ ಇಲ್ಲ. ಅವರು ಬರೆದಿರ್ತಕ್ಕಂಥ ಸಂವಿಧಾನ ಪ್ರಕಾರ ಯಾರೂ ನಡ್ಕೊತ ಇಲ್ಲ. ಸುಮ್ಮನೆ ಯಾಕ್ರಯ್ಯ ಹಾಳು ಮಾಡ್ತೀರಾ, ಯಾಕ್ರಯ್ಯ ಬೇಕು ಇದೆಲ್ಲ ನಿಮಗೆ ಸಂವಿಧಾನನ? ಅವ್ರು ಮಾಡ್ತಾರಂತ ನೀವು, ನೀವು ಮಾಡ್ತೀರಂತ ಅವರು, ಇವ್ರು ಏನು ಲೆಕ್ಕಾಚಾರ ಆಗ್ಬಿಟ್ಟಿದೆಯಾ ಅಂದರೆ, ನೀವು ಮಾಡಿರ್ಲಿಲ್ವಾ, ನೀವು ಮಾಡಿದ್ರಾ, ನಿಮ್ಮ ತೆಗಿಲ, ನಿಮ್ಮದು ಮಾಡ್ಲಾ, ಬರೀ ಹಿಂಗೆ ಅನ್ಕೊಂಡು ಅನ್ಕೊಂಡೆ ಕಾಳೆ ಕಳೀತಾ ಇದಾರೆ. ನಿಜವಾಗ್ಲೂ ಇಲ್ಲಿ ಕೆಪ್ರ ನನ್ನ ಮಕ್ಕಳು ನಾವು, ನಾವಿಲ್ಲಿ ಅವ್ರಿಗೆ ಇವ್ರಿಗೆ ಅಭಿಮಾನಿಗಳಾಗಿ ಹೊಡೆದಾಡ್ಕೊಂಡು ಕಿಸಿಲಾರ್ದವರು ಕಟ್ಟದಾಗ ಕಾಮೆಂಟ್ ಮಾಡ್ಕೊಂಡು ಇಲ್ಲಿ ಬಡ್ದಾಡ್ತಾ ಇದ್ದೀರಾ. ಏನು ಮಾಡೋಕ್ಕಾಗಲ್ಲ. ನಾವು ಎಲ್ಲಿವರೆಗೂ ಈ ಥರ ಬಡ್ದಾಡ್ಕೊಂಡಿರ್ತೀವೋ ಹಂಗೆ ಇರ್ಬೇಕಾಗಿತ್ತೆ. ದಯವಿಟ್ಟು ಬದಲಾವಣೆ ಆಗಿ. ಈ ಒಂದು ತೋಟದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಇವರು ಮಾಡ್ತಾರೆ ರಾಜಕಾರಣಿಗಳು, ಇವ್ರ ದೊಂಬರಾಟ ಇದು ಸರಿ ಇಲ್ಲ, ಇವೆಲ್ಲ ಭಾಳ ದಿನ ಇರಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.